ಒಂದು ನೂರು ದಿನಗಳ ಓದುವ ಆಂದೋಲನದ ನಾಲ್ಕನೇ ವಾರದ ಚಟುವಟಿಕೆಗಳು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇವುಗಳನ್ನು ಮಾಡಬಹುದಾಗಿದೆ. ಇಲ್ಲಿ ಮೂರು ಗುಂಪುಗಳು ಇರ್ತಾ ಇದ್ದಾವೆ. ಗುಂಪು ಒಂದು, ಗುಂಪು ಎರಡು, ಗುಂಪು ಮೂರು. ಗುಂಪು ಒಂದು ಬಾಲವಾಟಿಕೆಯಿಂದ ಎರಡನೇ ತರಗತಿ, ಗುಂಪು ಎರಡು ಮೂರನೇ ತರಗತಿಯಿಂದ ಐದನೇ ತರಗತಿ ಹಾಗೂ ಗುಂಪು ಮೂರು ಆರರಿಂದ ಏಳು ಅಥವಾ ಎಂಟನೇ ತರಗತಿ. ಗುಂಪು ಒಂದಕ್ಕೆ ಸಂಬಂಧಿಸಿದಂತೆ ಈ ವಾರದಲ್ಲಿ ನಾಲ್ಕನೇ ವಾರದಲ್ಲಿರುವಂಥ ಚಟುವಟಿಕೆಗಳು ಹಂಚಿಕೆಯ ಓದುವಿಕೆ ಮತ್ತು ಶಾಲಾ ಗ್ರಂಥಾಲಯಕ್ಕೆ ಮತ್ತೊಮ್ಮೆ ಭೇಟಿ. ಅಂದರೆ ಇಲ್ಲಿ ಏನು ಮಾಡಬೇಕಾಗಿದೆ ಅಂದರೆ, ಆರಂಭಿಕ ಸಾಕ್ಷರತೆಗೆ ಹಂಚಿಕೆಯ ಓದು ತುಂಬ ಮುಖ್ಯ. ತರಗತಿಯ ಒಂದು ಮತ್ತು ಎರಡಕ್ಕೆ ತುಂಬ ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು ಹಂಚಿಕೆ ಓದು. ಕೇಂದ್ರವು ಪರಸ್ಪರ ಕ್ರಿಯೆ ಮತ್ತು ಅರ್ಥ ತಯಾರಿಕೆಯ ಮೇಲೆ ಕೇಂದ್ರೀಕೃತವಾಗಿದೆ. ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಈ ಒಂದು ಚಟುವಟಿಕೆಯಲ್ಲಿ ಓದಬೇಕಾಗಿದೆ. ಹಂಚಿಕೊಂಡು ಓದುವಾಗ ಮಕ್ಕಳು ಶಿಕ್ಷಕರನ್ನು ಓದುವುದನ್ನು ಗಮನಿಸ್ತಾರೆ. ಹೇಗೆ ಓದಬೇಕು, ಅದನ್ನು ಅಭಿವ್ಯಕ್ತಿಪಡಿಸುವಂತಹ ರೀತಿ ಹೇಗಿರಬೇಕು ಎಂಬುದನ್ನು ಗಮನಿಸ್ತಾ ಇರ್ತಾರೆ. ಗಮನಿಸುತ್ತಾ ಮಕ್ಕಳು ಸಹಿತ ಶಿಕ್ಷಕರ ಒಂದಿಗೆ ಏನಪ್ಪ ಅಂದರೆ ಓದಬೇಕು. ಇದು ಹಂಚಿಕೆ ಓದು ಆಗಿದೆ. ಇದರ ಜೊತೆಗೆ ಇದರಿಂದ ಮಕ್ಕಳಲ್ಲಿ ಓದುವ ಹವ್ಯಾಸ ಬೆಳೆಯುವುದರ ಜೊತೆಗೆ ಆಸಕ್ತಿ ಮೂಡಿಸುವಂತಹ ಒಂದು ಚಟುವಟಿಕೆಯಾಗಿದೆ ಅಂತ ಹೇಳ್ಬೋದು. ಇದರ ಜೊತೆಗೆ ಈ ನಾಲ್ಕನೇ ವಾರದಂದೇ ಗ್ರಂಥಾಲಯಕ್ಕೆ ಮತ್ತೊಮ್ಮೆ ಭೇಟಿ ನೀಡಬೇಕು. ಯಾಕಂದರೆ ಈಗ ಆಲ್ರೆಡಿ ಮೊದಲನೇ ವಾರದಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿರುತ್ತೆ. ಮೊದಲನೇ ವಾರದಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮಕ್ಕಳು ತೆಗೆದುಕೊಂಡಂಥ ಪುಸ್ತಕದ ಕುರಿತು ಮಾಹಿತಿಯನ್ನು ಹೇಳಿಸುವುದು ಹಾಗೂ ಓದಿಸುವುದು ಓದಿಸುವುದರ ಜೊತೆಗೆ ಅದರ ಬಗ್ಗೆ ಚರ್ಚಿಸುವಂತಹ ಒಂದು ಚಟುವಟಿಕೆಯನ್ನು ಶಾಲೆಯಲ್ಲಿ ಹಮ್ಮಿಕೋಬೇಕಾಗಿದೆ. ಇದರ ಜೊತೆಗೆ ಮತ್ತೊಮ್ಮೆ ಮಕ್ಕಳನ್ನು ಗ್ರಂಥಾಲಯಕ್ಕೆ ಕರೆದುಕೊಂಡು ಹೋಗಬೇಕು. ಕರೆದುಕೊಂಡು ಹೋಗಿ ಮಕ್ಕಳಿಗೆ ಇಷ್ಟವಾದಂತಹ, ಅವರ ವಯೋಮಾನಕ್ಕೆ ಇಷ್ಟವಾದ, ಅವರಿಗೆ ತರಗತಿಗೆ ಅನುಗುಣವಾದಂಥ ಪುಸ್ತಕವನ್ನು ತೆಗೆದುಕೊಳ್ಳಲು ಹೇಳಬೇಕು. ತೆಗೆದುಕೊಂಡ ನಂತರ ಕೊನೆಯ ವಾರದಲ್ಲಿ ಮರಳಿ ಅದರ ಬಗ್ಗೆ ಪ್ರಸ್ತುತಪಡಿಸುವುದು ಒಂದು ಚಟುವಟಿಕೆ ಇರುತ್ತೆ ಎಂಬುದನ್ನು ಮಕ್ಕಳ ಗಮನಕ್ಕೆ ತರುವುದು. ಅಂದರೆ ಕೊನೆಯ ವಾರ ಅಂದರೆ ಹದಿನಾಲ್ಕನೇ ವಾರ. ಸೊ ಇದು ಏನಪ್ಪ ಅಂದರೆ ಗುಂಪು ಒಂದಕ್ಕೆ ಸಂಬಂಧಿಸಿದಂತೆ ಇರುವಂತಹ ನಾಲ್ಕನೇ ವಾರದ ಚಟುವಟಿಕೆಗಳು. ಅದೇ ರೀತಿಯಾಗಿ ಗುಂಪು ಎರಡಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳು ಇದು ಮೂರರಿಂದ ಐದನೇ ತರಗತಿವರೆಗೆ ಮಾಡಬೇಕಾಗಿದೆ. ಈ ಒಂದು ಚಟುವಟಿಕೆಯಲ್ಲಿ ದೃಶ್ಯವನ್ನು ಹೊಂದಿಸಿ ಸನ್ನಿವೇಶವನ್ನು ರಚಿಸುವಂಥ ಚಟುವಟಿಕೆ. ಇದರ ಜೊತೆಗೆ ಶಾಲಾ ಗ್ರಂಥಾಲಯಕ್ಕೆ ಮತ್ತೊಮ್ಮೆ ಭೇಟಿ ನೀಡುವುದು. ಶಿಕ್ಷಕರು ಮೊದಲು ವಿದ್ಯಾರ್ಥಿಗಳನ್ನು ನಾಲ್ಕರಿಂದ ಐದು ಗುಂಪುಗಳನ್ನಾಗಿ ವಿಭಾಗಿಸಬೇಕು, ಮಕ್ಕಳ ಗುಂಪುಗಳನ್ನಾಗಿ ಮಾಡಬೇಕು. ಮಾಡಿದ ನಂತರ ಶಿಕ್ಷಕರು ಮಕ್ಕಳಿಗೆ ದೃಶ್ಯವನ್ನು ರಚಿಸಲು ಚಿತ್ರವನ್ನು ನೀಡಬೇಕು. ಚಿತ್ರವನ್ನು ನೀಡಿದ ನಂತರ ಉದಾಹರಣೆಗೆ ಎಂಥ ಚಿತ್ರಪ್ಪ ಅಂದರೆ ಪರ್ವತ ಆಗಿರ್ಬೋದು, ಮರುಭೂಮಿ ಆಗಿರ್ಬೋದು, ನದಿ ಆಗಿರ್ಬೋದು, ಪ್ರಾಣಿಗಳ ಬಗ್ಗೆ ಆಗಿರ್ಬೋದು, ಇವುಗಳಿಗೆ ಸಂಬಂಧಿಸಿದಂತೆ ಚಿತ್ರಗಳನ್ನು ನೀಡಿ ಈ ಪಾತ್ರಗಳ ಬಗ್ಗೆ ವಿವರಿಸಲು ಹೇಳುವುದು. ಮಕ್ಕಳಿಗೆ ಪಾತ್ರಗಳ ಬಗ್ಗೆ ವಿವರಿಸಲು ಹೇಳಿ ಮಕ್ಕಳಿಗೆ ನೀಡಿದಂಥ ದೃಶ್ಯಗಳನ್ನು ಅವುಗಳನ್ನು ಸರಿಯಾಗಿ ಹೊಂದಿಸಿ ಅದರಿಂದ ಮಾಡಿದಂಥ ಕಥೆಯನ್ನು ಮಕ್ಕಳಿಂದಲೇ ಜೋರಾಗಿ ಹೇಳಿಸಬೇಕು.
ಮಕ್ಕಳಿಗೆ ಚಿತ್ರಗಳನ್ನು ಕೊಡಬೇಕು. ಆ ಚಿತ್ರಗಳನ್ನು ಒಂದಾದ ನಂತರ ಒಂದು ಜೋಡಿಸಲು ಹೇಳಬೇಕು. ಜೋಡಿಸಲು ಹೇಳಿದ ನಂತರ ಆ ಜೋಡಿಸಿದಂತಹ ರೀತಿಯಲ್ಲಿಯೇ ಆ ಚಿತ್ರಗಳ ಬಗ್ಗೆ ವರ್ಣನೆ ಮಾಡಬೇಕು. ಅದು ಕಥಾರೂಪದಲ್ಲಿ ಇರಬೇಕು. ಅದನ್ನು ಜೋರಾಗಿ ಮಕ್ಕಳಿಂದ ಹೇಳಿಸ್ಬೇಕು. ಇದರ ಜೊತೆಗೆ ಆ ಒಂದು ಮೂರರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಶಾಲಾ ಗ್ರಂಥಾಲಯಕ್ಕೆ ಭೇಟಿ ನೀಡಿಸುವಂಥ ಕೆಲಸವನ್ನು ಮಾಡಬೇಕು. ಮೊದಲನೇ ವಾರದಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಕ್ಕಳು ತೆಗೆದುಕೊಂಡಂಥ ಪುಸ್ತಕದ ಕುರಿತು ಮಾಹಿತಿಯನ್ನು ಮತ್ತೆ ಹೇಳಿಸಬೇಕು. ಇದರ ಜೊತೆಗೆ ಅವರು ಓದಿರುವುದನ್ನು ಚರ್ಚಿಸಬೇಕು. ಇಂದು ಮರಳಿ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಇಷ್ಟವಾದಂತಹ ತರಗತಿಗೆ ಅನುಗುಣವಾಗಿ ಪುಸ್ತಕವನ್ನು ಪಡೆಯಲು ಹೇಳಬೇಕು. ಅದನ್ನು ಒಂದು ಕಂಡೀಷನನ್ನು ಹೇಳಬೇಕು. ಇಲ್ಲಿ ಪುಸ್ತಕ ತೆಗೆದುಕೊಂಡಿದ್ದನ್ನು ಮರಳಿ ಹದಿನಾಲ್ಕನೇ ವಾರ ಅಂದರೆ ಕೊನೆಯ ವಾರದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಹಂಚ್ಕೋಬೇಕು, ಪ್ರಸ್ತುತಪಡಿಸಬೇಕೆಂಬುದನ್ನು ಮಕ್ಕಳ ಗಮನಕ್ಕೆ ತರಬೇಕು. ಅದೇ ರೀತಿಯಾಗಿ ಗುಂಪು ಮೂರಕ್ಕೆ ಸಂಬಂಧಿಸಿದಂತೆ ಆರರಿಂದ ಏಳನೇ ತರಗತಿ ಅಥವಾ ಆರರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಇರುತ್ತೆ. ಇಲ್ಲಿ ಇರುವಂಥ ವಿಷಯ ನಾಲ್ಕನೇ ವಾರದ್ದು ಸ್ನೇಹಿತರೊಂದಿಗೆ ಓದುವುದು, ವಿನೋದಕ್ಕಾಗಿ ಓದುವುದು, ಇದರ ಜೊತೆಗೆ ಶಾಲಾ ಗ್ರಂಥಾಲಯಕ್ಕೆ ಮತ್ತೊಮ್ಮೆ ಭೇಟಿ ನೀಡುವುದು. ಮಕ್ಕಳು ತಮಗೆ ಇಷ್ಟವಾದಂತಹ ಈಗಾಗಲೇ ಓದಿರುವಂಥ ಯಾವುದಾದ್ರೂ ಒಂದು ಕಥೆಯನ್ನು ಆಯ್ಕೆ ಮಾಡಲು ಹೇಳುವುದು. ಅಂದರೆ ಆಲ್ರೆಡಿ ಮಕ್ಕಳು ಇಲ್ಲಿ ಹೈಯರ್ ಕ್ಲಾಸ್ನಲ್ಲಿ ಇರ್ತಾ ಇದ್ದಾರೆ, ಆರರಿಂದ ಏಳು ಅಥವಾ ಆರರಿಂದ ಎಂಟನೇ ತರಗತಿ. ಮಕ್ಕಳು ತಮಗೆ ಹಲವಾರು ಕಥೆಗಳು ಬರ್ತಾ ಇದ್ದಾವೆ, ಕಥೆ ಪುಸ್ತಕಗಳನ್ನ ಓದಿರ್ತಾರೆ. ಅದರಲ್ಲಿ ಆಯ್ಕೆ ಮಾಡ್ಕೋಕ್ಕೆ ಹೇಳಬೇಕು ಅವರಿಗೆ ಇಷ್ಟವಾದಂತಹ ಕಥೆಯನ್ನು. ಆಯ್ಕೆ ಮಾಡಿದಂಥ ಕಥೆಯನ್ನು ಅವ್ರು ಏನು ಮಾಡಬೇಕಪ್ಪ ಅಂದರೆ ತಮ್ಮ ಸ್ನೇಹಿತರೊಂದಿಗೆ ಹಂಚ್ಕೋಬೇಕು ಓದಿರುವಂಥ ವಿಷಯವನ್ನು. ಅಂದರೆ ತನ್ನ ಕಿರಿಯ ಸಹೋದರರಿಗೆ, ಈಗ ಏಳನೇ ತರಗತಿಯವರು ಆರನೇ ತರಗತಿಯವ್ರಿಗೆ ಹೇಳಬೇಕು, ಎಂಟನೇ ತರಗತಿಯವರು ಏಳನೇ ತರಗತಿಯವ್ರಿಗೆ ಹೇಳಬೇಕು, ಅಥವಾ ಆರನೇ ತರಗತಿಯಲ್ಲಿ ಗೊತ್ತಿರುವಂಥ ಒಬ್ಬ ವ್ಯಕ್ತಿ ಗೊತ್ತಿರುವಂಥ ಕಥೆಯನ್ನು ವಿದ್ಯಾರ್ಥಿಗೆ ಗೊತ್ತಿರುವಂಥ ಕಥೆಯನ್ನು ಗೊತ್ತಿಲ್ಲದಂಥ ವಿದ್ಯಾರ್ಥಿಗೆ ಹಂಚಿಕೊಳ್ಳಲು ಹೇಳಬೇಕು. ಇದು ಸ್ನೇಹಿತರೊಂದಿಗೆ ಓದುವುದು. ಇದರ ಜೊತೆಗೆ ಖುಷಿಗಾಗಿ ಓದುವುದು ಅಂತ ಹೇಳ್ತಾ ಇದ್ದಾರೆ. ಕಥೆಯನ್ನು ಅಭಿವ್ಯಕ್ತಿಯೊಂದಿಗೆ ಓದುವ ರೀತಿಯನ್ನು ಸಹಿತ ಹೇಳಿ ಸ್ನೇಹಿತರಿಂದ ಓದಿಸುವುದು. ತಮ್ಮ ಸ್ನೇಹಿತರಿಂದಲೇ ಏನಪ್ಪ ಅಂದರೆ ಅದನ್ನು ಕಥೆಯನ್ನು ಅಭಿವ್ಯಕ್ತಿ ಪಡಿಸುವಂಥ ರೀತಿಯನ್ನು ಸಹಿತ ಓದಿ ತಿಳಿಸುವಂಥ ಕಾರ್ಯ ಈ ಒಂದು ಚಟುವಟಿಕೆಯಲ್ಲಿ ಮಾಡಬೇಕು. ಇದರ ಜೊತೆಗೆ ಈ ತರಗತಿಯವರಿಗೆ ಸಹಿತ, ಈ ಗುಂಪಿನವರಿಗೆ ಸಹಿತ ಮರಳಿ ಗ್ರಂಥಾಲಯಕ್ಕೆ ಮತ್ತೊಮ್ಮೆ ಭೇಟಿ ನೀಡಿಸಬೇಕು. ನೀಡಿ ಭೇಟಿ ನೀಡಿಸಿ ಮೊದಲ ವಾರದಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಪುಸ್ತಕದ ಬಗ್ಗೆ ಹಾಗೂ ಅವರು ಓದಿರುವಂಥ ವಿಷಯದ ಬಗ್ಗೆ ಹೇಳಿಸಿ ಚರ್ಚಿಸುವಂಥ ಕಾರ್ಯವನ್ನು ಮಾಡಬೇಕು. ಇದರ ಜೊತೆಗೆ ಮರಳಿ ಗ್ರಂಥಾಲಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಹೊಸದಾಗಿ ಪುಸ್ತಕಗಳನ್ನು ತೆಗೆದುಕೊಳ್ಳಲು ಹೇಳಬೇಕು. ಅವರಿಗೆ ವಯಸ್ಸಿಗೆ ಅನುಗುಣವಾಗಿ ತೆಗೆದುಕೊಂಡ ನಂತರ ಇದನ್ನು ಕೊನೆಯ ವಾರದಲ್ಲಿ ತಾವು ಓದಿರುವಂಥ ಪುಸ್ತಕದ ಬರೆಯೋದು ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಬೇಕು ಎಂಬುದನ್ನು ಸಹಿತ ಅವರ ಗಮನಕ್ಕೆ ತರಬೇಕು. ಇದು ನಾಲ್ಕನೇ ವಾರ ಮಾಡಬೇಕಾದಂತಹ ನೂರು ದಿನಗಳ ಓದುಗಳ ಚಟುವಟಿಕೆಗಳು. ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭಗೊಂಡು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಈ ನಾಲ್ಕನೇ ವಾರದ ಚಟುವಟಿಕೆಗಳನ್ನು ಮುಗಿಸಬೇಕು. ತಾವೆಲ್ಲರೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.